ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಈ ಒಂದು ಚಾಮರಾಜನಗರ ಗಡಿ ಜಿಲ್ಲೆಯಾದಂತಹ ಜಿಲ್ಲೆಯ ತಾಲೂಕಿನ ಕಾಗಲವಾಡಿ ಗ್ರಾಮದಲ್ಲಿ ಹಮ್ಮಿಕೊಂಡು ಹಮ್ಮಿಕೊಂಡಿರುವಂತಹ ಬಸವನಗುಡಿಯ ಸಂಪ್ರೋಕ್ಷಣ ಮತ್ತು ನೂತನ ಗೋಪುರದ ಕಳಸ ಆರೋಹಣ, ನೂತನ ವಿಗ್ರಹಗಳ ಕುಂಭಾಭಿಷೇಕ ಹಾಗೂ ಧಾರ್ಮಿಕ ಸಭೆಯ ದಿವ್ಯ ಸಾಮ ಸಾನ್ನಿಧ್ಯವನ್ನು ದಯಪಾಲಿಸಿ ಆಶೀರ್ವಚನ ನೀಡಿ ನಿರ್ಗಮಿಸಿರುವಂತಹ ಶಿವರಾತ್ರಿ ದೇಶಿಕರ ಮಹಾಸ್ವಾಮಿಗಳವರಲ್ಲಿಯೂ, ಸಿದ್ಧಗಂಗಾ ಮಠಾಧ್ಯಕ್ಷರಾದಂತಹ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರಲ್ಲಿಯೂ, ಕನಕಪುರದ ಶ್ರೀಗಳವರಲ್ಲಿಯೂ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಪರಮ ಪೂಜ್ಯರ ಅಡಿದಾವರುಗಳ ನಮಸ್ಕಾರಗಳನ್ನು ಅರ್ಪಿಸಿ, ನನಗೆ ಒಂದು ಅನ್ನಿಸ್ತಾ ಇದೆ, ಇದು ಪ್ರವಚನದ ಸಮಯ ಅಲ್ಲ, ಪ್ರವಚನದ ಸಮಯ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಕಾರ್ಯಕರ್ತರು ಈ ಆಹ್ವಾನ ಪತ್ರಿಕೆಯಲ್ಲಿ ಒಂದು ಗಂಟೆಗೆ ಕಾರ್ಯಕ್ರಮ ಮುಗಿಬೇಕು, ಪ್ರಸಾರ ಒಂದು ಗಂಟೆಗೆ ಅಂತ ಹಾಕಿದ್ದಾರೆ. ಈ ಪ್ರಸಾರ ಮಾಡುವ ಸಮಯದಲ್ಲಿ ಪ್ರವಚನ ಎಷ್ಟರ ಮಟ್ಟಿಗೆ ನಿಮ್ಮ ಮನಸ್ಸಿಗೆ ಹೋಗುತ್ತೋ ನನಗೆ ಅರ್ಥ ಆಗ್ತಾ ಇಲ್ಲ. ಕಾರ್ಯಕ್ರಮದ ಪಟ್ಟಿಯಂತೆ ನಮ್ಮ ಕಾರ್ಯಕರ್ತರು ಕಾರ್ಯಕ್ರಮವನ್ನು ಆಯೋಜಿಸಿದ್ದಿದ್ರೆ ಬಹುಶಃ ಚೆನ್ನಾಗ್ತಾ ಇತ್ತು. ಕಾರ್ಯಕ್ರಮದಲ್ಲಿ ಅನೇಕ ಏರುಪೇರುಗಳು ಆದ್ರಿಂದ ನಾನು ಹೇಳೋದಿಷ್ಟೇನೆ, ಎಲ್ಲ ದಾನ ದಾನಕ್ಕಿಂತಲೂ ಕೂಡ ಸಮಯದಾನ ಅತಿ ಮುಖ್ಯ. ಈಗಾಗಲೇ ಖಾಲಿಯ ಕುರ್ಚಿಗಳು ಕಾಣ್ತಾ ಇದೆ ಕಣ್ಣಿಗೆ. ಇನ್ನೂ ಹಲವಾರು ಸಮಯ ಆದ್ರೆ ಇನ್ನೂ ಖಾಲಿ ಕುರ್ಚಿಗಳು ಕಣ್ಣು ಕಾಣುತ್ತೆ. ಆ ಕಣ್ಣು ಕಂಡಾಗ ಪರಮ ಪೂಜ್ಯ ಸಿದ್ಧಗಂಗೆಯ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಚನ ಖಾಲಿ ಕುರ್ಚಿಗಳಿಗೆ ಹಾಗಬೇಕಾ? ಆಗ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಸಮಯವನ್ನ ದಾನ ಮಾಡಿ ಅವರ ಆಶೀರ್ವಚನಕ್ಕೆ ನಾವು ಅನುವು ಮಾಡಿಕೊಡ್ತಾ ಇದ್ದೀನಿ ಅಂತೇಳಿ ನನ್ನ ಆಶೀರ್ವಚನ ಮುಗಿಸ್ತಾ ಇದ್ದೇನೆ.